ನಮಸ್ತೆ ಎಲ್ಲರಿಗೂ. ರೀಗನ್ ಅಂತ. ಸೊ ರೀಗನ್ ಡ್ಯಾನ್ಸ್ ಅಕಾಡೆಮಿ, ಹೊಸಕೋಟೆ. ಸೊ ನಮ್ಮದು ಬ್ರಾಂಚ್ ಒನ್, ಬ್ರಾಂಚ್ ಟು, ಎರಡು ಬ್ರಾಂಚಸ್ ಮತ್ತು ಕಾಸ್ಟ್ಯೂಮ್ ಫ್ಯಾಕ್ಟ್ರಿ, ಮಾಸಿನ ಕಾಸ್ಟ್ಯೂಮ್ ಫ್ಯಾಕ್ಟ್ರಿ ಇದೆ. ಸೊ ಅದ್ರ ಜೊತೆ ನಾವು ಸುಮಾರು ಸ್ಕೂಲ್ಸ್ಗೆ so annual day packages, so ಈ ಥರ ಟೋಟಲ್ ಈವೆಂಟ್ ಮ್ಯಾನೇಜ್ಮೆಂಟ್ ಎಲ್ಲ ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದ ಮಾಡ್ತಿದ್ದೀವಿ. So B T A first ನೋಡಿದಾಗ ಅಡ್ವರ್ಟೈಸ್ಮೆಂಟು ಒಂದು ವರ್ಷದಿಂದ ಫಾಲೋ ಅಪ್ ಮಾಡ್ತಿದ್ದೆ. ಸೊ ಏನು ಮಾಡೋದು, ಇದು ನಂಬೋದಾ ಇಲ್ಲ ಅಂತೇಳಿ. ಸೊ ಸತ್ಯ ಸರ್ ಒಂದೊಂದು ವೀಡಿಯೋಸ್ ನೋಡಿ ಸಕ್ಸಸ್ಫುಲ್ ಪೀಪಲ್ಸ್ ಮಾತಾಡಬೇಕಾದ್ರೆ, so I also expected, okay ಮಾಡೋಣ, ಸೊ ಡಿಫ್ರೆಂಟಾಗಿ ಏನೋ ಒಂದು ಕಲಿಯುವಂಥ ವಿಷಯ ನಮ್ಮಲ್ಲಿ ಇದೆ ಅಂತ ಹೇಳ್ಬಿಟ್ಟು ಸೊ ಜಾಯ್ನ್ ಆದ್ವಿ. ಸೊ ಜಾಯ್ನ್ ಆದಮೇಲೆ ಟೂ ಡೇಸ್ ಈಗ ಆಫ್ಲೈನ್ ಕ್ಲಾಸಿಗೆ ಬಂದ್ವಿ. ಸೊ ಬಂದಮೇಲೆ ಸೊ ತುಂಬ ವಿಷಯಗಳು. ಸೊ ಅಲ್ಲಿ ಸೆಕೆಂಡ್ ಡೇ ಸ್ವಲ್ಪ ಒಂದು ಒನ್ ಅವರು ಫೇಸ್ಬುಕ್ ಅಂತ ಹೇಳಿದ್ರು. ಸೊ ಅದಾದಮೇಲೆ ಮಾತಾಡಿದಂಥ ಸೇವಿಂಗ್ಸು ಮತ್ತು ಅಕೌಂಟ್ ಮ್ಯಾನೇಜ್ಮೆಂಟ್ಸು, ಬಿಸ್ನೆಸ್ ಡೆವಲಪ್ಮೆಂಟು, ಸೊ ನೂರು ಕೋಟಿ ಮಾಡೋದು ಯಾವ ರೀತಿ ಒಂದು ವರ್ಷದಲ್ಲಿ, ಹತ್ತು ವರ್ಷದಲ್ಲಿ, ಆ ಥರದಲ್ಲಿ. ಸೊ ಅದೆಲ್ಲ ಕಲಿತಾಗ ಸ್ವಲ್ಪ ಓಕೆ ಹ್ಯಾಪಿ ಆಯಿತು. ನಾವು ಇಷ್ಟು ವರ್ಷದಿಂದ ದುಡಿತಾ ಇರೋದೇನಿದೆ, ಸೊ ಕೋಟಿ ಮಾಡಿಲ್ಲ ಇವಾಗ. ಸೊ ಕೋಟಿ ಮಾಡೋಂಥ ಒಂದು ಅವಕಾಶಗಳಿಲ್ಲಿ ಬಿಲ್ಡಪ್ ಆಗುತ್ತೆ ಅಂತ ನಂಬಿಕೆ ಇದೆ. ಸೊ ಹಾಗಾಗಿ ಬಿ ಟಿ ಎಗೆ ಜಾಯ್ನ್ ಆಗಿದ್ದೀನಿ. So thank you B T A and Satya sir and Anu ma'am and so thank you thank you so much.
Hello, ನಮಸ್ಕಾರ. ನನ್ನ ಹೆಸರು ಹರೀಶ್ ಇಬ್ರಾಂಪುರ್ ಅಂತ. ನಾನು ಮೇ ಇಪ್ಪತ್ತೇಳು, ಇಪ್ಪತ್ತೆಂಟರದ್ದು ದಿನಾಂಕದಂದು ಈ ಬಿ ಟಿ ಎ ಕೋರ್ಸಿಗೆ ಜಾಯ್ನ್ ಆಗಿದ್ದೇನೆ. ಮೂರು ಅದ್ಭುತವಾದಂತ ಅಂಶಗಳನ್ನ ನಾ ಇಲ್ಲಿ ಕಲ್ತಿದ್ದೇನೆ. ಮೊದಲನೇದಾಗಿ, ನಮ್ಮ subconscious mind is ninety percent powerful and conscious mind is only ten percent powerful. So ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅನ್ನ ದಿನ ಬೆಳಿಗ್ಗೆ ಎದ್ದು ಅದರಲ್ಲಿ ನಮ್ಮ ಒಳ್ಳೊಳ್ಳೆ ಅಂಶಗಳನ್ನ ನಾವು ಫೀಡ್ ಮಾಡ್ತಾ ಹೋದ್ರೆ ನಮಗೆ ಬಿಸ್ನೆಸ್ ಅಟ್ರಾಕ್ಟ್ ಆಗುತ್ತೆ ಅನ್ನೋದು ಒಂದು. ಎರಡನೇದು ಏನಪ್ಪಾ ಅಂತಂದ್ರೆ, ಈ ಡಿಜಿಟಲ್ ಮಾರ್ಕೆಟಿಂಗ್ ಅಲ್ಲಿ ನಾವು ಏನೆಲ್ಲ ಸಾಧನೆ ಮಾಡ್ಬೋದು, ಏನೆಲ್ಲ ದಾರಿಗಳಿವೆ ನಮ್ಮ ನಮ್ಮ ಬಿಸ್ನೆಸ್ ಅನ್ನ ನಾವು ಸುಮಾರು ಜನಕ್ಕೆ ಕಳಿಸ್ಲಿಕ್ಕೆ. ಹಾಗೇನೆ ಮೂರನೇದು, ನಮ್ಮ ಕಂಪ್ಲೀಟ್ ಬಿಸ್ನೆಸ್ ಅನ್ನ ಒಂದು ಗೋಲ್ ಇಟ್ಕೊಂಡು ಕಂಪ್ಲೀಟ್ ಆಗಿ ಆಟೋಮೇಷನ್ ಮಾಡೋದು ಹೇಗೆ ಅನ್ನೋದನ್ನ ನಾವು ಕಲಿಬಹುದು. Thank you.
Hi all, I am Harish ಮಾತಾಡ್ತಿರೋದು. ನಾನು ಸಾಯಿರಾಮ್ ಎಂಟರ್ಪ್ರೈಸಸ್ಸಿಂದ. Today on boarding digital class attend ಮಾಡಿದ್ವಿ. ನಾನು ಮನೆಗೆ ರೀಚ್ ಆಗಿದ್ದೀನಿ. ಬಟ್ ನಾನು ಅನಲೈಸ್ ಮಾಡ್ತಾಯಿದ್ದೆ ಕುತ್ಕೊಂಡು, ಏನು ಎರಡು ದಿನದಿಂದ ಏನು ಮಾಡಿದ್ವಿ, ಏನೇನು ಕಲ್ತ್ವಿ ಅಂತ ಅನಲೈಸ್ ಮಾಡ್ತಾಯಿದ್ದೆ. ಬಟ್ ನನ್ನ ತಲೆ ಸಿಕ್ಕಾಪಟ್ಟೆ ಬ್ಯುಸಿ ಆಗಕ್ಕೆ ಸ್ಟಾರ್ಟ್ ಆಗೋಗಿದೆ ಇವಾಗ ಆಲ್ರೆಡಿ. ಏನು ಅಂದರೆ, ನಿನ್ನೆಯಿಂದ ಏನೇನು ಕಲ್ತಿದ್ದೀವಿ, ಹೇಳ್ಕೊಟ್ಟಿದ್ದಾರೆ, ಅದು ನನ್ಗನ್ಸಿತಾ ಇರೋದು ಬರೀ ಅವರು ತೋರಿಸ್ಕೊಟ್ಟಿದ್ದಾರೆ, ದಾರಿ ತೋರಿಸಿದ್ದಾರೆ. ಸಾಫ್ಟ್ವೇರ್ನ ಯಾವತ್ತೂ ಯಾವಾಗಲೂ ಯೂಸ್ ಮಾಡ್ತಿದ್ದಾಗ ಮಾತ್ರ ತುಂಬ ಅರ್ಥ ಆಗಕ್ಕೆ ಸಾಧ್ಯ ಆಗುತ್ತೆ. ಎಲ್ರೂ ಅದನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಹೇಳಿಸ್ಕೊಂಡು, ಡಿಜಿಟಲ್ ಕ್ಲಾಸಸ್ ಇರ್ತದೆ ಅಷ್ಟೇ, ಅದನ್ನು ಕರೆಕ್ಟಾಗಿ ಇನ್ಮೇಲೆ ಗಮನ ಇಟ್ಟು ಕೇಳಿದ್ರೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಇಲ್ಲಾಂದರೆ ಡಿಜಿಟಲ್ ಮಾರ್ಕೆಟಿಂಗ್ ಮಾಡೋದೇ ಅರ್ಥ ಆಗಲ್ಲ. ವಿಡಿಯೋ ಎಲ್ಲರೂ ಮಾಡ್ಬೋದು ಅದು ಇದು ಅಂತ, ಬಟ್ ಕರೆಕ್ಟಾಗಿ ಇನ್ ಡೆಪ್ತ್ ತಿಳ್ಕೊಬೇಕು ಅಂದರೆ ಟೈಮ್ ಸ್ಪೆಂಡ್ ಮಾಡಿ ಜಾಸ್ತಿ ಅವ್ರು ಹೇಳ್ಕೊಟ್ಟಿರೋ ಟೆಕ್ನಿಕಲ್ ವರ್ಡ್ಸು, ಹ್ಯಾಶ್ಟ್ಯಾಗು, ಅಟ್ಟು, ಅಡ್ರೆಸ್ ಹೆಂಗೆ ಮಾಡೋದು, ಚಾಟ್ ಜಿ ಪಿ ಟಿ ಹೆಂಗೆ ಮಾಡೋದು, ಅದೆಲ್ಲ ಟೆಕ್ನಿಕಲಾಗಿ ಸ್ವಲ್ಪ ಕೂತು ಯೋಚನೆ ಮಾಡಿ ನೋಟ್ ಬರ್ಕೊಂಡು ಯೋಚನೆ ಮಾಡಿ ಮಾಡ್ತಾ ಇದ್ದರೆ ಸಕ್ಸಸ್ ಆಗುತ್ತೆ ಅಂತ ಅನಿಸುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. Thank you Anu madam and Satya sir. I am really happy to join B T A.
Hi all, ನನ್ನ ಹೆಸರು ಗಂಗಾಸ್ವಾಮಿ ಅಂತ. ನಮ್ಮದು ಸ್ಯಾರೀಸ್ ಮ್ಯಾನುಫ್ಯಾಕ್ಚರ್ ಇದೆ. ಬಿ ಟಿ ಎಲ್ಲಿ ಇವತ್ತು ಇಷ್ಟ ಆಗಿದ್ದು ಅಂದರೆ, ಡಿಜಿಟಲಲ್ಲಿ ಆ್ಯಡ್ ರನ್ನಿಂಗ್ ಯಾವ ಥರ ಮಾಡಬೇಕು ಅಂತ ಇವತ್ತು ನನಗೆ ನೀಟಾಗಿ ಅರ್ಥ ಆಗಿದೆ. ಆ, ಇನ್ನೊಂದು ವಿಷಯ ಏನು ಅಂದರೆ, ಇನ್ನೊಂದು ಯಾವುದಮ್ಮ, ಇನ್ನು ಗೂಗಲ್ ಶೀಟ್ ಫಾರ್ಮ್ ಹೆಂಗೆ ಮಾಡೋದು, ಅದನ್ನು ನಾನು ಚೆನ್ನಾಗಿ ತಿಳ್ಕೊಂಡಿದ್ದೀನಿ ಇದರಲ್ಲಿ.
ಮತ್ತು ಅದನ್ನು
ಮತ್ತು ಅದಾದಮೇಲೆ ಡಿಜಿಟಲಲ್ಲಿ ಗೂಗಲ್ ಶೀಟ್ಸು, ಗೂಗಲ್ ಡ್ರೈವಲ್ಲಿ ಗೂಗಲ್ ಶೀಟ್ಸು ಯಾವ ಥರ ನಮ್ಮದು ಲೆಕ್ಕಾಚಾರ ಎಲ್ಲ ಇದು ಮಾಡ್ಕೊಳ್ಳೋದು, ಅದನ್ನು ನಾನು ತುಂಬ
ನೀವು ಒಂದು ಬುಕ್ಕಲ್ಲಿ ಬರ್ಕೊಳ್ಳೋ ಬದಲು ಇದು ಒಂದು ಫಾರ್ಮ್ ಅಂತ ನೀವು ಗೂಗಲ್ ಡ್ರೈವಲ್ಲಿ ಮಾಡಿಕೊಂಡ್ರೆ ನಿಮಗೆ ಮುಂದೆನೂ ಉಪಯೋಗ ಆಗುತ್ತೆ.
ಹಾಂ
ಫ್ಯೂಚರಲ್ಲೂ ಬುಕ್ ಕಳೆದೋದ್ರೂ ನಿಮಗೆ ಕಂಪ್ಯೂಟ್ರಲ್ಲಿ ಡ್ರೈವಲ್ಲಿ ಹಂಗೆ ಇರುತ್ತೆ ನಿಮ್ಮದು.
ಇದಾಗುತ್ತೆ. ಅದನ್ನು ನಾವು ಚೆನ್ನಾಗಿ ತಿಳ್ಕೊಂಡಿದ್ದೀವಿ. Okay, thank you.
Hello all, ನನ್ನ ಹೆಸರು ಶ್ವೇತಾ. ನಾನು ಬುಟಿಕ್ ಓಪನ್ ಮಾಡಿದ್ದೀನಿ ತಿರುಪತಿಯಲ್ಲಿ. ಸೊ ನಾನು ಬಿ ಟಿ ಎ ಜಾಯ್ನ್ ಆಗಿ ಮೇ ಮಾರ್ಚ್ ಟ್ವೆಂಟಿ ಸೆಕೆಂಡಲ್ಲಿ ಜಾಯ್ನ್ ಆಗಿದ್ದು. ಆ, ಈ- ನಿನ್ನೆ ಇವತ್ತಿನ ಕ್ಲಾಸಲ್ಲಿ ನಾನು ಡಿಜಿಟಲ್ ಮಾರ್ಕೆಟಿಂಗ್ ಹೇಗೆ ಅಂತ ಕಲ್ತ್ಕೊಂಡೆ. Even we no need to be perfect and we can start with digital marketing and start posting and get leads ಅಂತ ಅಂದ್ಬಿಟ್ಟು, ಮತ್ತು ಹೇಗೆ ಡೆಡಿಕೇಶನ್ ಆಗಿರಬೇಕು and as a business owner ನಾವು ಯಾವ ಥರ ಫೋಕಸ್ ಆಗಿರಬೇಕು ಆ್ಯಂಡ್ ಹೇಗೆ ಕಸ್ಟಮರ್ನ ಟ್ರೀಟ್ ಮಾಡಬೇಕು, ಹೇಗೆ ಕಸ್ಟಮರ್ ಜೊತೆಯಲ್ಲಿ ಮಾತಾಡಬೇಕು ಅನ್ನೋ ಕೆಲ್ ಸುಮಾರು ಇನ್ಫಾರ್ಮೇಷನ್ ತಿಳ್ಕೊಂಡ್ವಿ. Thank you, thanks you.
Excellent evening. ನನ್ನ ಹೆಸರು ಸುರೇಶ್ ಕೆ ವಿ ಅಂತ. ನಾನು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ ಸಪ್ಲೈಯರು. ನನ್ನ ಕಂಪ್ನಿ ನೇಮು ಡೆಲ್ಟಾ ಸ್ಯಾಂಡ್ ಅಂದ್ಬಿಟ್ಟು. ನಾನು ಬಿ ಟಿ ಎ ಆ್ಯಡ್ ನೋಡಿ B T A join ಆಗಿದ್ದೀನಿ. B T A join ಆದೆ. ಜಾಯ್ನ್ ಆದ್ರಿಂದ ತುಂಬ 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 ಕಲ್ತಿದ್ದೀನಿ. ಡಿಜಿಟಲಲ್ಲಿ ತುಂಬ ಪೂರಿದ್ದೆ. ಅನು ಮೇಡಮ್ ಮತ್ತು ಸತ್ಯ ಸರ್ಗೆ ಧನ್ಯವಾದಗಳು. ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಡಿಜಿಟಲ್ ಬಗ್ಗೆ. Thank you sir, thank you madam.
Hi, ನಮಸ್ತೆ. ನನ್ನ ಹೆಸರು ರಾಘವೇಂದ್ರ ನಾಯಕ್, ಎಲ್ ಐ ಸಿ ನಾನು ಏಜೆಂಟು. ನಾನು ಕೆ ಆರ್ ಪುರಂ ಬೆಂಗಳೂರಿಂದ ಬಂದಿದ್ದೀನಿ. B T A B T ಎಯನ್ನು ನಾನು diamond member. B T A ನಾನು ರೀಸೆಂಟ್ಲಿ ಜಾಯ್ನ್ ಆದೆ. G twenty one days mastering class ಕೂಡ ಅಟೆಂಡ್ ಮಾಡ್ತಾಯಿದ್ದೀನಿ. ಎಮ್ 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 ಕೂಡ ಅಟೆಂಡ್ ಮಾಡ್ತಿದ್ದೀನಿ. ಈಗ ಟ್ವೆಂಟಿ ಸೆವೆನ್ ಟ್ವೆಂಟಿ ಏಯ್ಟಿಗೆ ಆನ್ಬೋರ್ಡಿಂಗ್ ಏನಿದೆ ಅದನ್ನು ಕಂಡಕ್ಟ್ ಮಾಡಿದರು ಜಯನಗರದಲ್ಲಿ. ಅದಕ್ಕೆ ನಾನು ಬಂದಿದ್ದೀನಿ. ತುಂಬ ಖುಷಿ ಅನ್ನಿಸ್ತು ಎರಡು ಟೂ ಡೇಸ್ ಕೂಡ. ಫಸ್ಟ್ ಡೇಸಲ್ಲಿ ಫಸ್ಟ್ ಡೇಯಲ್ಲಿ ತುಂಬ ಡಿಜಿಟಲಲ್ಲಿ ಕಲಿತೆ, ಸೆಕೆಂಡ್ ಡೇ ಡಿಜಿಟಲ್ಲೂ ಕೂಡ ಕಲಿತೆ.
ಏನು ಕಲಿತೆ ಅಂತ ಹೇಳಿದ್ರೆ, ನಾನು ತುಂಬ ಇಷ್ಟ ಆದ ಡಿಜಿಟಲಲ್ಲಿ ನಮ್ಮ ಎಲ್ ಐ ಸಿನ ಯಾವ ಥರ ನಾನು ಕೊಂಡೊಯ್ಬೇಕು, ಕಸ್ಟಮರ್ನ ಯಾವ ಥರ ಇದು ಮಾಡಬೇಕು ಅಂತ ಕಲಿತೆ. ಯೂಟ್ಯೂಬ್ನ ಹೇಗೆ ನಾನು ರನ್ ಮಾಡಬೇಕು, ವಾಟ್ಸಪ್ನ ಹೇಗೆ ರನ್ ಮಾಡಬೇಕು, ಆಮೇಲೆ ಫೇಸ್ಬುಕ್ ಹೆಂಗೆ ರನ್ ಮಾಡಬೇಕು, ಆಮೇಲೆ ಎಕ್ಸೆಲ್ ಸೀಟು ಯಾವ ಥರ ಇದು ಮಾಡಬೇಕು, ಗೂಗಲ್ ಫಾರ್ಮ್ ಯಾವ ಥರ ಇದು ಮಾಡಬೇಕು, ಹಾಗೆ ಯಾರ ಹತ್ರ ಯಾವ ಥರ ಮಾತಾಡಬೇಕು, ತುಂಬ ಚೆನ್ನಾಗಿ ಕಲಿತೆ ನಾನು. ತುಂಬ ಇಷ್ಟ ಆಗಿದೆ ಅಂತ ಹೇಳಿದರೆ, ತುಂಬ ಚೆನ್ನಾಗಿ ವಿವರಿಸಿದರು ಅನು ಮೇಡಮ್ಮು, ಆಮೇಲೆ ಸತ್ಯ ಸರ್. ಆಮೇಲೆ ನಾವು ಮೂವತ್ತು ಜನ ಇದ್ವಿ, ತುಂಬ ಚೆನ್ನಾಗಿ ನಾವು ಕೋಪ್ರೇಟ್ ಮಾಡಿದ್ವಿ, ತುಂಬ ಚೆನ್ನಾಗಿ ಕಲ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಎಲ್ ಐ ಸಿನ ನೆಕ್ಸ್ಟ್ ಲೆವೆಲ್ ತೊಗೊಂಡು ಹೋಗೋಕ್ಕೆ ನಂಗೆ ಒಂದು ಉತ್ತಮವಾದ ಪ್ಲ್ಯಾಟ್ಫಾರ್ಮ್ ಅಂತ ತಿಳ್ಕೊಡ್ತೀನಿ. Thank you all. ಎಲ್ಲರೂ ಕೂಡ ಚೆನ್ನಾಗಿ ಕಲೀರಿ ಅಂತ ಹೇಳ್ತೀನಿ. Thank you, thank you, thank you.
Hi, excellent evening. ನನ್ನ ಹೆಸರು ಪಾಪಣ್ಣ ಅಂತ ಹೇಳ್ಬಿಟ್ಟು ನಾನು ಆನೇಕಲ್ಲಿಂದ ಬಂದಿದ್ದೀನಿ. ನಾನು ಈ ಡೈಮಂಡ್ ಬಿ ಟಿ ಡೈಮಂಡ್ ಕ್ಲಾಸ್ಗೆ ನಾನು ಜಾಯ್ನ್ ಆಗಿ ಟೂ ಡೇಸಿಂದ ನನಗೆ ತುಂಬ ಎಕ್ಸೈಟ್ ಆಗಿದೆ. ನಾವು ಜೀವನದಲ್ಲಿ, ವ್ಯಾಪಾರಗಳಲ್ಲಿ, ಜೀವನದಲ್ಲಿ ಏನೆಲ್ಲ ತಪ್ಪು ಮಾಡ್ತಾಯಿದ್ರಿ, ಅದನ್ನು ಸರಿ ಮಾಡ್ಕೊಳಕ್ಕೆ ಒಂದು ಅವಕಾಶನ ಇಲ್ಲಿ ಬಂದ ಮೇಲೆ ಈ ಅನುಭವದಿಂದ ನನಗೆ ಸಿಕ್ಕಿದೆ. ಜೊತೆಲಿ ಏನಪ್ಪ ಅಂತ ಹೇಳಿದ್ರೆ, ವ್ಯಾಪಾರದಲ್ಲಿ ಇವತ್ತೇನು ಡಿಜಿಟಲ್ ಪ್ರಪಂಚ ಪ್ರಪಂಚದಲ್ಲಿ ಆನ್ಲೈನಲ್ಲಿ ಇವತ್ತೆಲ್ಲ ಯಾವ ರೀತಿ ನಾವು ಮಾರ್ಕೆಟಿಂಗ್ ಮಾಡ್ಬೋದು, ಸೇಲ್ಸ್ ಮಾಡ್ಬೋದು, ಮತ್ತು ಕಸ್ಟಮರ್ನ ಯಾವ ರೀತಿ ನಾವು ಅಪ್ರೋಚ್ ಮಾಡ್ಬೋದು, ಮತ್ತು ಅದೇ ರೀತಿಯಲ್ಲಿ ನಾವು ಬಿಸ್ನೆಸ್ಸಲ್ಲಿ ಯಾವ ರೀತಿ ಅಭಿವೃದ್ಧಿಗೊಳ್ಬೋದು ಅಂತ ಹೇಳ್ಬಿಟ್ಟು ತುಂಬ ನನಗೆ ಇಲ್ಲಿ ಒಂಥರ ಹೇಳ್ದಂಗೆ ಬಲ್ಬ್ ಆನ್ ಆಗಿದೆ ಅಂತ ಹೇಳಿದಂಗೆ ನನಗೂ ಕೂಡ ಈ ಅನುಭವ ಇತ್ತು. ಅದನ್ನು ಯಾವ ರೀತಿ ನಾವು ಬೆಳೆಸ್ಕೊಬೋದು ಅನ್ನೋದನ್ನು ವಿಚಾರವಾಗಿ ನನಗೆ ತುಂಬ ಸಿಕ್ಕಿದೆ. ಅದರಿಂದ ಬಿ ಟಿ ಎಗೆ ಧನ್ಯವಾದಗಳು ಹೇಳ್ತೀನಿ.
Hi all, I am Sridhar, running Seema Boutique business in Chikkodi. ನಾನು ಬಿ ಟಿ ಎನ್ನು ಮಾರ್ಚ್ ಲಾಸ್ಟ್ ವೀಕ್, ಇದೇ ವರ್ಷ ಮಾರ್ಚ್ ಲಾಸ್ಟ್ ವೀಕದಲ್ಲಿ ಜಾಯ್ನ್ ಆಗಿದ್ದೇನೆ. ಹಾಗೂ ಇವತ್ತು ನಡೀತಿರೋದು ಬೆಂಗಳೂರು ಪೈ ವೈಸ್ರಾಯ್ ಹೋಟೆಲ್ದಲ್ಲಿ offline boarding session, two days session. ಈ ಸೆಷನ್ ಬಂದುಬಿಟ್ಟು ಡಿಜಿಟಲ್ ಮಾರ್ಕೆಟಿಂಗ್ ಬಗ್ಗೆ ಇರುತ್ತೆ. ಈ ಡಿಜಿಟಲ್ ಮಾರ್ಕೆಟಿಂಗಲ್ಲಿ ನಾವು ತುಂಬ ಕಲ್ತಿದ್ದೀವಿ. ಇನ್ಸ್ಟಾದಲ್ಲಿ ಹೇಗೆ ಸ್ಟೋರೀಸ್ ರನ್ ಮಾಡಬೇಕು, ಯೂಟ್ಯೂಬಲ್ಲಿ ಹೇಗೆ ರನ್ ಮಾಡಬೇಕು, ಜಿಮೇಲ್ದಲ್ಲಿ ಹೇಗೆ ರನ್ ಮಾಡಬೇಕು, ಗೂಗಲ್ ಫಾರ್ಮ್ ಹೆಂಗೆ ತುಂಬಬೇಕು, ಇದೆಲ್ಲ ಮಾರ್ಕೆಟಿಂಗ್ ತುಂಬ ಚೆನ್ನಾಗಿ ಅನು ಮೇಡಮ್ ಹಾಗೂ ಸತ್ಯ ಸರ್ ಕಲಿಸಿಕೊಟ್ಟಿದ್ದಾರೆ. ಸೊ ಅವರಿಗೆ ಒಂದು ಹ್ಯಾಟ್ಸಪ್ ಹೇಳಿ, thank you so much.
Hi, excellent morning. ನಾನು ಪ್ರಭುಸ್ವಾಮಿ ಮಾತಾಡ್ತಾ ಇರೋದು. ಹಲಗೂರು ಹೋಬ್ಳಿಯಿಂದ ಬಂದಿದ್ದೀನಿ. ಕಾವೇರಿ ಎಲೆಕ್ಟ್ರಾನಿಕ್ಸ್ ಶೋರೂಮ್ ಇಟ್ಕೊಂಡಿದ್ದೀನಿ. ಇವತ್ತು ಮತ್ತು ನಿನ್ನೆ ಎರಡು ದಿನ ನಾನು ಲೈವ್ ಸೆಷನ್ನ ಮುಗಿಸಿದ್ದೀನಿ. ತುಂಬ ಚೆನ್ನಾಗಿ, ತುಂಬ ಜೀವನದಲ್ಲಿ ಏನಾದರೂ ಒಂದು ಅಚೀವ್ಮೆಂಟ್ ಮಾಡೋ ಥರ, ಪ್ರತಿಯೊಬ್ಬರಲ್ಲೂ ಆ ಫೀಲ್ ಬರೋ ಥರ ಅವರು ನಮಗೆ ಹೇಳ್ಕೊಟ್ಟಿದ್ದಾರೆ. ತುಂಬ ಸಾಧ್ಯವಾದಷ್ಟು ಮಟ್ಟ ಕಲ್ತಿದ್ದೀನಿ. ಸ್ವಲ್ಪ ಇನ್ನೂ ನಮಗೆ ಡೌಟ್ಸ್ ಇದೆ. ಸೊ ಮುಂದೆ ಹೋಗ್ತಾ ಹೋಗ್ತಾ ಅವರು ಕೊಡೋ ಕೋಚಿಂಗಲ್ಲಿ ಇನ್ನೂ ಒನ್ ಇಯರ್ ಅವ್ರ ಜೊತೆ ನಾವು ಇರೋದ್ರಿಂದ ಎಲ್ಲನೂ ಕಲ್ತ್ಕೋತೀನಿ ಅಂತ ಹೇಳ್ತಾ ಇದ್ದೀನಿ. So thank you so much sir, Satya sir, Anu madam, thank you very much. Thank you, thank you.
Hi, ನನ್ನ ಹೆಸರು ಪ್ರಶಾಂತ್ ಅಂತ. ಸೊ ನಾನು ದಾವಣಗೆರೆಯಿಂದ ಬಂದಿರೋದು. ಸೊ ನಾನು water purifiers and softeners business ಮಾಡ್ತೀನಿ. ಸೊ ನಾನು ಈ ಫೀಲ್ಡಲ್ಲಿ ಮೂವತ್ತು ಪ್ಲಸ್ ವರ್ಷದಿಂದ ಇದ್ದೀನಿ. ಸೊ ನಾನು ಈ ಬಿ ಟಿ ಎಗೆ ಟ್ವೆಂಟಿ ಫೋರ್ತ್ ಏಪ್ರಿಲ್ ಜಾಯಿನ್ ಆದೆ. ಸೊ ನನಗೆ ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ಆಫ್ಲೈನ್ ಇದನ್ನು ಕರೆದ್ರು ಬೆಂಗಳೂರಿನಲ್ಲಿ. ಸೊ ನಿನ್ನೆ ಇವತ್ತು ಅಟೆಂಡ್ ಮಾಡಿದ್ದೀನಿ. ಸೊ ನನಗೆ ಭಾಳ ಇಷ್ಟ ಆಗಿದ್ದು ಒಂದು ವಿಚಾರ ಏನು ಅಂತಂದರೆ, ಸೊ ಇವ್ರದ್ದು ಡಿಜಿಟಲ್ ಪ್ರೋಗ್ರಾಮ್ನ ನಮಗೆ ಹೇಳ್ಕೊಟ್ರಲ್ಲ, ಆ ವಿಚಾರ ನನಗೆ ಭಾಳ ಇಷ್ಟ ಆಯಿತು. ಅದ್ರ ಜೊತೆಗೆ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡಬೇಕು, ಸೊ ನಮ್ಮದು ಲೈಫ್ ಸ್ಟೈಲ್ ಹೆಂಗಿರ್ಬೇಕು, ಸೊ ನಾವು ಹೆಂಗೆ ಬಿಸ್ನೆಸ್ನಲ್ಲಿ ಇಂಪ್ರೂವ್ ಆಗಬೇಕು ಅನ್ನೋದನ್ನೆಲ್ಲ ಹೇಳ್ಕೊಟ್ರು. ಸೊ ನನಗೆ ಭಾಳ ಅನುಕೂಲ ಆಯಿತು. So I am grateful to Satya sir and Anu madam. Thank you.
Hi all, excellent evening. ನನ್ನ ಹೆಸರು ಸುಧಾಕರ್ ಗೌಡ ಆರ್ ಅಂತೇಳಿ. ಕನ್ಸ್ಟ್ರಕ್ಷನ್ ಆ್ಯಂಡ್ ಇಂಟೀರಿಯರ್ ಬಿಸ್ನೆಸ್ ಇದೆ ನಮ್ಮದು. ಸೊ ಬಿ ಟಿ ಎಗೆ ಜಾಯ್ನ್ ಆಗಿ ನಾನು ಒಂದು ಫಿಫ್ಟೀನ್ ಡೇಸ್ ಆಗ್ತಿದೆ. ಸೊ ಇವತ್ತು ಅಂದರೆ ಟ್ವೆಂಟಿ ಸೆವೆನ್ ಟ್ವೆಂಟಿ ಏಯ್ಟ್ದು ಆನ್ಬೋರ್ಡಿಂಗ್ ಕ್ಲಾಸ್ ಅಟೆಂಡ್ ಮಾಡಿದ್ದೀವಿ. ಸೊ ಇದರಲ್ಲಿ ನಮಗೆ ತುಂಬ ಇಷ್ಟ ಆಗಿದ್ದೇನೆಂದರೆ ಡಿಜಿಟಲ್ ಮಾರ್ಕೆಟಿಂಗ್. ಇದನ್ನು ಯಾವ ಥರ ಮಾಡ್ಬೋದು, ನಮ್ಗೆ ಐಡಿಯಾನೇ ಇರಲಿಲ್ಲ. ಸೊ ಇದನ್ನು ಯಾವಾಗ ಮಾಡೋದು ಅನ್ನೋದು ಹೇಳ್ಕೊಟ್ಟಿದ್ದಾರೆ. ನಂತರ ಒಬ್ಬರು ಗುರು ಇದ್ದರೆ ನಾವೇನೇನು ಕಲಿಬೋದು, ನಾವು ಅಂದ್ಕೊಂಡಿರೋದೆಲ್ಲ ರೀಚ್ ಆಗ್ಬೋದು ಅನ್ನೋದನ್ನ ತೋರಿಸ್ಕೊಡ್ತಿದ್ದಾರೆ. ನೆಕ್ಸ್ಟು ಮೂರನೇ ವಿಷಯ ಏನಂದರೆ, ನಮಗೆ ಗೊತ್ತಿದೆ ಅನ್ನೋದು ತುಂಬ ತಪ್ಪು. ನಮಗೇನೂ ಗೊತ್ತಿಲ್ಲ, ಇನ್ನೂ ಕಲಿಯೋದು ತುಂಬ ಇದೆ. ಕಲ್ತ್ಕೊಳ್ಬೇಕು ಅಂದರೆ ಬಿ ಟಿ ಎಗೆ ಜಾಯ್ನ್ ಆಗಬೇಕು.
ಹಾಯ್, ನನ್ನ ಹೆಸರು ಚಿದಾನಂದ್ ಅಂತೇಳಿ. ನನ್ನ ಕಂಪ್ನಿ ಹೆಸರು ಡಿಸೈನ್ ಎಲಿಮೆಂಟ್ಸ್ ಅಂತ. ಕಳೆದ ಹತ್ತು ವರ್ಷದಿಂದ ನಾನು ಈ ಸಂಸ್ಥೆನ ನಡೆಸ್ಕೊಂಡು ಬರ್ತಾ ಇದ್ದೀನಿ. ಸೊ ಡಿಜಿಟಲಿ ಕಂಪ್ಲೀಟ್ ಝೀರೋ, ನನಗೇನು ಸ್ವಲ್ಪನೂ ಅದ್ರ ಬಗ್ಗೆ ನಾಲೆಡ್ಜ್ ಇರಲಿಲ್ಲ. ಫೇಸ್ಬುಕ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಅದರಿಂದ ಆ್ಯಡ್ಸ್ ರನ್ ಮಾಡೋದು ಏನೂ ಐಡಿಯಾ ಇಲ್ಲ. ಸೊ ಇಲ್ಲಿ ಎರಡು ದಿನ, ಅಂದರೆ ಇಪ್ಪತ್ತ ಏಳು ಇಪ್ಪತ್ತೆಂಟನೇ ತಾರೀಕು ಎರಡು ದಿನ ಸೆಷನ್ ಏನು ನಡೀತು, ಬಹಳ ಕಲ್ತಿದ್ದೀನಿ. ಇನ್ನೂ ಕಲಿಯೋದು ತುಂಬ ಇದೆ. Thanks to B T A team. ಇದರಲ್ಲಿ ತುಂಬ ಇಷ್ಟ ಆದಂಥ ವಿಚಾರ ಅಂತಂದರೆ ಹಲವಾರು ಕಲ್ತಿದ್ದೀನಿ. ಅದರಲ್ಲಿ ಆ್ಯಡ್ಸ್ ರನ್ ಮಾಡೋದು ನಾನು ತಿಳ್ಕೊಂಡೆ. ಪರ್ ಡೇ ಹೇಗೆ ಚಾರ್ಜಸ್ ಬೇಸಿಸಲ್ಲಿ ಆ್ಯಡ್ಸ್ ರನ್ ಮಾಡ್ಬೋದು ಅಂತ. ಅದರಿಂದ ತುಂಬ ಲೈಕ್ಸು ವ್ಯೂಸ್ ಬರ್ತಾ ಇದೆ. I am very happy for that.
Hello, excellent evening all. Twenty seven twenty eight offline course really wonderful. ಈ ಡಿಜಿಟಲ್ ಅಂದರೆ ಏನು, ಡಿಜಿಟಲ್ ಒಳಗಡೆ ಏನೆಲ್ಲ ಸಾಮ್ರಾಜ್ಯ ಇದೆ ಗೊತ್ತಾಗಿದ್ದೆ ಇವಾಗ. ಇದಲ್ಲದೆ ಒನ್ is to hundred boost ಆಗಿದೆ ಎನರ್ಜಿ ಲೆವೆಲ್ಲು, ಕಾನ್ಫಿಡೆಂಟ್ ಲೆವೆಲ್ಲು. ನಿಜವಾಗ್ಲೂ ನಾವು ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ ಅನ್ಕೋಬೋದು. ಇಷ್ಟು ವರ್ಷ ಆಗಿದ್ದು ಒಂದು, ಇನ್ಮೇಲೆ ಆಗೋದು ಒಂದು.
ಹಾಯ್ ಆಲ್, ನನ್ನ ಹೆಸರು ರವಿಕುಮಾರ್, ತರೀಕೆರೆಯಿಂದ. ಇಂಟೀರಿಯರ್ ಬಿಸ್ನೆಸ್ಸು. ನಾವು ಬಿ ಟಿ ಎ ಜಾಯ್ನ್ ಆಗಿ ಒನ್ ಆ್ಯಂಡ್ ಹಾಫ್ ಮಂತ್ ಆಯಿತು. ಇವತ್ತು May twenty seventh and twenty eighth offline training ಸೆಷನ್ಗೆ ಬಂದಿದ್ದೀವಿ, ನಾನು ಮತ್ತು ನಮ್ಮ ವೈಫ್ ಶ್ರುತಿ ಅಂಥೇಳಿ.
ಸೊ ಈ ಟೂ ಡೇಸಲ್ಲಿ ನಾವು ಕಲ್ತಿದ್ದೇನಂತಂದರೆ, ಡಿಜಿಟಲ್ ಮಾರ್ಕೆಟಿಂಗು, ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗಳು ಎಂಟೈರ್ ಗ್ಲೋಬಲ್ನ ಕನೆಕ್ಟ್ ಮಾಡುತ್ತೆ. ಸೊ ನಾವು ಇಲ್ಲೇ ಕೂತ್ಕೊಂಡು ಕ್ರೋರ್ಸ್ ಟುಗೆದರ್ ಪೀಪಲ್ನ ರೀಚ್ ಆಗ್ಬೋದು ಮತ್ತು ಕನೆಕ್ಟ್ ಆಗ್ಬೋದು. ಸೊ ಅದು ಯಾರಿಗೆ ಕನೆಕ್ಟ್ ಆಗುತ್ತೋ ಅವ್ರು ನಮ್ಮನ್ನು ರೀಚ್ ಔಟ್ ಆಗ್ತಾರೆ. ಸೊ that ಅವ್ರು ನಮ್ಮ ಕಸ್ಟಮರ್ಸ್ ಆಗ್ತಾರೆ. ಸೊ ಅದ್ರ ಮೂಲಕ ನಮ್ಮ Business Growth ಆಗುತ್ತೆ. So without any physical effort ಮತ್ತು ಯಾವುದೇ ಒಂದು ಕಾಂಪ್ಲಿಕೇಶನ್ಸ್ ಇಲ್ಲದೆ, ಯಾರಿಗೆ ನಮ್ಮ ಸರ್ವಿಸ್ ಬೇಕಾಗಿರುತ್ತೋ ಅವ್ರಿಗೆ ನಾವು ಕ ರೈಟ್ ಪರ್ಸನ್ಗೆ ರೈಟ್ ಟೈಮಲ್ಲಿ ರೀಚ್ ಆಗ್ತೇವೆ. ಸೊ ಅವರು ಕೂಡ ಈ ಒಂದು ಬೆನಿಫಿಟ್ನ, ಅಂದರೆ ಲೈಕ್ ಸೋಷಿಯಲ್ ಮೀಡಿಯಾ ಬೆನಿಫಿಟ್ನ ಪಡ್ಕೊಂಡು ನಮ್ಮನ್ನು ರೀಚ್ ಆಗ್ತಾರೆ. ಸೊ that ನಮ್ಮ ಕಡೆಯಿಂದ ಅವರು ಸರ್ವಿಸ್ ಪಡ್ಕೊಳ್ತಾರೆ. ಸೊ ಇದನ್ನು ನಾವು ಈ ಟೂ ಡೇಸ್ ಕ್ಲಾಸಲ್ಲಿ ಕಲ್ತಿದ್ದೀವಿ. ನಿಜವಾಗ್ಲೂ we are very grateful and thankful to B T A. Thank you.
Sir, ನನ್ನ ಹೆಸರು ವೀರಣ್ಣ ಅಂತ. ಎಸ್ ಎಸ್ ವಿ ಎಂಟರ್ಪ್ರೈಸು ಕೋಣನಕುಂಟೆ ಕ್ರಾಸಲ್ಲಿರೋದು. ಬಿ ಟಿ ಎಗೆ ಜಾಯ್ನ್ ಆಗಿದ್ದು ತುಂಬ ಇದೆ. ಕಲ್ತ್ಕೊಂಡಿದ್ದಕ್ಕಿಂತ ಫಸ್ಟ್ ಕ್ಲಾಸಲ್ಲೇ ಟ್ಯೂಬ್ಲೈಟ್ ಆನ್ ಆಗೋಯಿತು. ಯಾಕೆಂದರೆ ಆನ್ಲೈನ್ ಡಿಜಿಟಲ್ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ತಿಳ್ಕೊಳೋದು ಇದೆ. ತುಂಬ ಇಷ್ಟ ಆಗಿರೋದಂದರೆ ಇವತ್ತು ಮಾಡಿರೋ ಕ್ಲಾಸ್ ತುಂಬ ಚೆನ್ನಾಗಿದೆ. ಅದರಲ್ಲಿ ಯಾವ್ಯಾವ ಥರ ಅಪ್ಡೇಟ್ ಮಾಡಬೇಕು ಅನ್ನೋದು ತುಂಬ ಇಷ್ಟ ಆಗಿದ್ದು.
Hi, excellent evening. My name is Mohammed Hanif. I am from Byadgi, Haveri district. So ನಾನು ಲಾಸ್ಟ್ ಮೇ ಬ್ಯಾಚ್ನಲ್ಲಿ ಬಿ ಟಿ ಎಗೆ ಜಾಯ್ನ್ ಆಗಿದ್ದೇನೆ. ಸೊ ಎರಡು ದಿವಸ, ಈಗ ಇಪ್ಪತ್ತ ಏಳು ಆಮೇಲೆ ಇಪ್ಪತ್ತೆಂಟನೇ ತಾರೀಕಿಗೆ ಎರಡು ದಿವಸದಿಂದ ನಮ್ಮ ಆಫ್ಲೈನ್ ಟ್ರೈನಿಂಗ್ ಇತ್ತು ಬೆಂಗಳೂರಲ್ಲಿ. ಸೊ ವೆರಿ ಎಕ್ಸೈಟೆಡ್ ಇದ್ದೆ. ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಆಮೇಲೆ ಡಿಜಿಟಲ್ ಆಗಿ ನಾವು ಯಾವ ಥರ ಬಿಸ್ನೆಸ್ ಮಾಡಬೇಕಂತ ಹೇಳಿದರು. Thank you for B T A team. ನಮಗೆ ತುಂಬ ಚೆನ್ನಾಗಿ ಹೇಳಿದರು. Thank you.